ಕಸ್ಟಮರ್ ಪಿಕಪ್ ಅಂತ ಅನ್ಬಿಟ್ಟು ಹೋಗ್ತಾ ಇದ್ದೀನಿ. ರೋಡ್ ಕಂಡೀಷನ್ ನೋಡ್ಬೋದು ಯಾವ ತರ ಇದೆ ಅಂತ. ಆಲ್ಮೋಸ್ಟ್ ಈಗ ಎರಡೂವರೆ ಕಿಲೋಮೀಟರ್, ಎರಡೂವರೆ ಸಾರಿ ಒಟ್ಟು ಪಿಕಪ್ ಬಂದು ಎರಡೂವರೆ ಕಿಲೋಮೀಟರ್ ಇರೋದು. ಇನ್ನು ಆರ್ನೂರು ಮೀಟರ್ ಐತೆ ಪಿಕಪ್ಗೆ. ಈ ರೋಡು ಕಂಡೀಷನ್ ನೋಡ್ಬೋದು ಇಲ್ಲಿ. ಇದು ಯಾವ್ದೋ ಒಂದು ವಿಲೇಜ್ ಕಡೆ ಇರೋದು. ಮ್ಯಾಪಲ್ಲಿ ನೋಡಿ ಹೇಳ್ತೀನಿ ಎಲ್ಲಿದ್ದೀನಿ ಅಂತಂದರೆ, ಇದು ಯಾವ್ದಪ್ಪ ಜಾಗ ಇದು? ದೊಡ್ಡ ದೊಡ್ಡ ಬನಹಳ್ಳಿ, ದೊಡ್ಡ ಬನಹಳ್ಳಿ ಅಂತ ಇದೆ ಈ ಕಡೆ. ಸೀಗೆಹಳ್ಳಿ ಹಿಂಗೆ ಆ ಕಡೆಯಿಂದ ಬಂದಿದ್ದು. ಇಲ್ಲಿ ಒಂದು ಡ್ರಾಪ್ ಆಯ್ತು. ಇದು ಸಂಕ್ರಾಪುರ ಅಂದ್ರೆ ಲಾಲ್ ಬಾಗ್ ಹತ್ರ ಎಲ್ಲೋ ಡ್ರಾಪ್ ಇರೋದು ಇದು. ಐನೂರು ಚಿಲ್ಲರೆ ಇದೆ, ಇಪ್ಪತ್ತ ಒಂಬತ್ತು ಕಿಲೋಮೀಟರ್ ಇದೆ. ಈ ರೋಡಲ್ಲಿ ಹೋಗ್ತಾ ಇದೀನಿ ಪಿಕಪ್ ಮಾಡೋಣ ಅಂತ. ಆದ್ರೆ ಇಲ್ಲಿ ನೋಡ್ಬೋದು ಮಳೆ ಬಿದ್ದಿರೋದಕ್ಕೂ ಇಲ್ಲಿರೋಂತ ಗ್ರಾಸ್ ಅಂದ್ರೆ ಹುಲ್ಲು ಆಯ್ತಾ, ಅದ್ರದ್ದು ಸ್ಮೆಲ್ಗೂ ಏನೋ ಒಂಥರ ಚಂದ, ಎಲ್ಲೋ ಒಂದು ಆ ಏನೋ ಒಂದು ಒಳ್ಳೆ ಅಂದ್ರೆ ಏನ್ ಹೇಳೋದು ಅದನ್ನ, ಒಂಥರ ಡಿಫ್ರೆಂಟ್ ಆಗಿದೆ ಇಲ್ಲಿ. ಆದ್ರೆ ರೋಡ್ ಒಂದ್ ರೋಡ್ಗಳ ಕತೆ ಅಂತೂ ನೀವು ನೋಡ್ಬೋದು ಇಲ್ಲಿ ಹೆವಿ ಅಧ್ವಾನ ಆಗ್ಬಿಟ್ಟೈತೆ. ಮತ್ತೆ ಇಲ್ಲೆಲ್ಲ ಇನ್ನು ಯಪ್ಪ ಇನ್ನು ವ್ಯವಸಾಯ ಎಲ್ಲ ಮಾಡ್ತಿದಾರೆ. ಇನ್ನೊಂದು ಮೂರ್ನಾಲ್ಕು ವರ್ಷ ಆಮೇಲೆ ವ್ಯವಸಾಯ ಅನ್ನೋದೆಲ್ಲ ಇಲ್ಲಿ ಎಂಥದ್ದು ಇರೋದಿಲ್ಲ. ಹಿಂಗೆ ಹೋಗ್ಬಿಡ್ಲಾ? ಹಿಂಗೆ ತೋರಿಸ್ತೈತೆ, ಹಿಂಗೆ ಹೋಗ್ಬಿಡೋಣ. ನೋಡ್ಬೋದು ಎಲ್ಲ ಮಳೆ ಬಂದಿರೋದಕ್ಕೂ ಇಲ್ಲೆಲ್ಲ ಗ್ರೀನರಿ ಆಗಿರೋದಕ್ಕೂ ಈ ಊರುಗಳ ಒಳಗಡೆ ಹೋಗೋದಕ್ಕೂ ರೋಡ್ ಒಂದ್ ಸಖತ್ತಾಗಿ ಇದು ಒಂದು ರೋಡ್ ಮಾತ್ರ ಚೆನ್ನಾಗಿದ್ಬಿಟ್ಟಿದ್ರೆ ಇನ್ನೂ ಮಜವಾಗಿರೋದು ಗಾಡಿ ಓಡ್ಸಕ್ಕೆ. ಇದ್ರಲ್ಲಿ ಎತ್ತಾಕಿ ಎತ್ತಾಕಿ ಇಡೀ ಹೊಟ್ಟೆ ನೋವೆಲ್ಲ ಬಂದ್ಬಿಡ್ತೈತೆ. ಈ ಬಾಡಿಗೆ ನಾನು ಸ್ಪೆಷಲಿ ಯಾಕಪ್ಪ ಎತ್ಕೊಂಡೆ, ಈ ಎರಡೂವರೆ ಕಿಲೋಮೀಟರ್ ಇದ್ರೂನು ಅಂತಂದ್ರೆ ಐನೂರು ಚಿಲ್ಲರೆ ಇದೆ, ಸಿಂಗಲ್ ಬಾಡಿಗೆನೆ ಆಗೋಗ್ತಿದೆ. ಅದಕ್ಕೋಸ್ಕರ ಹತ್ತು ಗಂಟೆ ಹದಿಮೂರು ನಿಮಿಷ ಆಗಿದೆ. ಸಿಗ್ತಿದೆ ಈ ಕಡೆ ವೈಟ್ ಫೀಲ್ಡ್ ಈ ಕಡೆಗೆ ಡ್ಯೂಟಿ ಸಿಗ್ತಿದಾವೆ. ಇನ್ನ ಪೀಕ್ ಅವರ್ ಅಲ್ವಾ, ನಾ ಹನ್ನೊಂದು ಗಂಟೆವರೆಗೂ ನಾವು ಪೀಕ್ ಅವರ್ ಅಂತ ಕನ್ಸಿಡರ್ ಮಾಡ್ಬೋದು. ಇದು ಯಾವ್ದೋ ಒಂದು ಊರು, ಊರೊಳಗೆ ಬಂದಿದ್ದೀನಿ ಪಿಕಪ್ ಮಾಡೋಣ ಅಂತ ಅನ್ಬಿಟ್ಟು. ಆ ಕಸ್ಟಮರ್ ಇದ್ರೆ ಸಾಕು. ಕಸ್ಟಮರ್ ಕಾಲು ಮಾಡಿಲ್ಲ, ಮೆಸೇಜು ಹಾಕಿಲ್ಲ, ನಾನು ಕಾಲ್ ಮಾಡಿಲ್ಲ, ಮೆಸೇಜ್ ಹಾಕಿಲ್ಲ. ಅವರು ವೆಯ್ಟ್ ಮಾಡ್ತಿದ್ದಾರೆ ಅನ್ಕೊಂಡಿದೀನಿ. ನೋಡೋಣ ನಮ್ಮ ಹಣೆ ಬರ ಹೆಂಗಿತ್ತೆ ಹಂಗಾಗೆ ಆಗುತ್ತೆ. ಸೊ ಇದು ದೊಡ್ಡ ಬನಹಳ್ಳಿ ಗ್ರಾಮ ಪಂಚಾಯಿತಿ, ಇದು ಗ್ರಾಮ ಪಂಚಾಯಿತಿ ಆಫೀಸು. ಇಲ್ಲಿಂದ ಲೆಫ್ಟ್ ತೋರಿಸ್ತಾ ಇದೆ, ಹಂಗೆ ಹೋಗ್ಬೇಕಾ? ಆ, ಇದೆಯಾ ರೋಡ್ ಇಲ್ಲಿ?
ಯಪ್ಪ, ಇದ್ರ ಮೇಲೆ ಗಾಡಿ ಹೋಗುತ್ತಾ? ಅಬ್ಬಬ್ಬಬ್ಬಬ್ಬಬ್ಬ, ಹೋಲೇಬೇಕು, ಇನ್ನೇನ್ ಬೇರೆ ವಿಧಿ ಅಂತೂ ಇಲ್ಲ. ಅಮ್ಮ ಹೋಯ್ತು ನನ್ ಗಾಡಿ, ಹೋಯ್ತು ಗಾಡಿ ಅಂತೂ ಹಾಳಾಗೋಯ್ತದತ್ತ. ಬೆಂಗಳೂರು ರೋಡು, ಬೆಂಗಳೂರು ಸಿಟಿ ಒಳಗಡೆ ಇರೋ ಕಂಡೀಷನ್ ಹಂಗೆ ಐತೆ. ಇದೇ ರೈಟ್ ಅಲ್ಲಿ ತೋರಿಸ್ತಿರೋಂಥ ಲೊಕೇಶನ್. ಕಸ್ಟಮರ್ಗೆ ಫೋನ್ ಹಾಕೋಣ. ಅಲ್ಲಿ ನೋಡ್ಬೋದು ಕಸ್ಟಮರ್ ಬರ್ತಿದ್ದಾರೆ, ಬರ್ಲಿ. ಪಾಸ್ ಆಗುತ್ತಣ್ಣ? ಹ್ಮ್ ಹೋಗ್ಲಿ ತೆಗಿ. ಇಲ್ಲಂದ್ರೆ ಡ್ಯೂಟಿ ಬರ್ತಿದೆ. ಐದು ಕಿಲೋಮೀಟರ್ ಪಿಕಪ್ ಏನಂತ ಕೊಡ್ತಾನೋ ಗೊತ್ತಿಲ್ಲ. ಕಸ್ಟಮರ್ ಬರ್ತಿದ್ದಾರೆ, ಹೋಗಿ ಡ್ರಾಪ್ ಮಾಡೋಣ. ಸೊ ಈ ತರ ಇದೆ ಇವತ್ತಿನ ಬಾಡಿಗೆ. ಆಲ್ಮೋಸ್ಟ್ ಮಾಡಿದೀನಿ, ಆಮೇಲೆ ತಿಳಿಸ್ತೀನಿ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಎಲ್ಲಿರಿ ಅದನ್ನ? ಹ್ಮ್
ಅಷ್ಟೇ ಅಷ್ಟೇ.
ತಳ್ಳಿ ತಳ್ಳಿ, ಅದು ಲಾಕ್ ಆಗಿಲ್ಲ ಅದು. ಹಾ ಆಯ್ತಾಯ್ತು.
Four eight double three.
ಹೆಂಗ್ ಹಿಂಗ್ ಹೋಗ್ಬೇಕಾ, ಹಿಂದೆನ ಮುಂದೆನ ಯಾವ ಕಡೆ ಹೋಗೋದು?
ಹೆಂಗ್ ಹೋಗೋದು? ಸ್ಟ್ರೈಟ್ ಹೋಗ್ಬೋದು.
ಹೋಗ್ಬೋದ ಹೆಂಗೆ? ಫೋರ್ ಏಟ್
ಡಬಲ್ ತ್ರೀ.
ನೋಡಂತಲ್ರಿ, ಇದ್ರಲ್ಲಿ ಮ್ಯಾಪ್ ಹೆಂಗ್ ತಗೊಳತ್ ಹಂಗ್ ನೋಡುವ. ಹಿಂಗ್ ಹೋದ್ರೆ ಹೊಸಕೋಟೆ ರೋಡ್ ಕಡೆಗೆ ಹೋಗ್ಬೋದಾ?
ಹ್ಮ್ ಅಲ್ಲ, ಹಾ ಹೋಗ್ಬೋದು.
ಅಲ್ಲಲ್ಲ, ಹಿಂಗ್
ಓಲ್ಡ್ ಮೆಡ್ರಾಸ್.
ಓಲ್ಡ್ ಮದ್ರಾಸ್ ರೋಡ್ ಕಡೆ. ಹಾ, ಬಂಡಾಪುರ ಹಂಗ್ ಹೋಗ್ಬೋದಲ್ವಾ?
ಬಂಡಪುರ ಹಿಂದೆ ಹೋಗ್ಬೋದು. ಈ ಕಡೆ ಹೋದ್ರೆ ಸಿಪ್ಲ ಹೋಗ್ಬೋದು.
ಸರಿ ಆಯ್ತು, ಮೇಡಳ್ಳಿ.
ಮೇಡಳ್ಳಿ.
ಹಾ ಸರಿ, ಈ ಕಡೆಯಿಂದ ಹೋಗ್ಬೋದಲ್ವಾ? ಇಲ್ಲ, ಇದು ಯಾವ್ದು ಇದು? ಒಂದ್ ನಿಮಿಷ ಇರ್ರಿ. ಕೃಷ್ಣರಾಜಪುರಕ್ಕೆ ಹೋಗ್ಬೇಕಂದ್ರೆ ಯಾವ ಕಡೆ ಹೋಗ್ಬೇಕು? ಹಿಂಗೆ ಸ್ಟ್ರೇಟ್ ಹೋಗ್ಬೇಕಾ? ಯಾವ ರೋಡ್ ಹೋದ್ರು ಕೂಡ ಬರೀ ಕಿತ್ತೋಗಿದಾವೆ, ಗುಂಡಿಗಳೇ ಆಗಿದಾವೆ. ಈ ನಮ್ ಸರ್ಕಾರದ ವೈಫಲ್ಯ ಅಂತ ಹೇಳ್ಬೋದು ಇದು. ಓ ಹೆಂಗಿದೆ ನೋಡ್ಬೋದು. ಇವೆಲ್ಲ ಮೇನ್ ವಿಲೇಜ್ ಊರುಗಳಿಗೆಲ್ಲ ಕನೆಕ್ಟ್ ಮಾಡೋದು. ಸಿಟಿ ಒಳಗೇನು ಅದೇ ಗೋಳು. ಈ ಕಡೆ ಹೊರಗಡೆ ನಾವು ಈ ಈ ವಿಲೇಜ್ ಈ ಕಡೆಗೆ ಬಂದ್ರು ಹಳ್ಳಿ ಕಡೆಗೆ ಬಂದ್ರು ಇದೇ ಗೋಳು. ಅನ್ಭೋಗ್ಸ್ಲೇಬೇಕು. ಇನ್ನು ಒಂದೇ ಒಂದು ಗುಂಡಿ ಮಿಸ್ ಆಗಲ್ಲ ನಮ್ಮ ಆಟೋಗಳಿಗೆ ಅಂತ ಹೇಳ್ಬೋದು.
ಈಗ ಬಂದು ನಾವು ಎಂಟ್ರಿ ಆಗ್ತಾ ಇದೀವಿ K R Puram cable bridge, one of the most famous ಬೆಂಗಳೂರಲ್ಲಿ. ಇದು ಕೂಡ ಮುಂಚೆ ಇದೇ ಜಾಗಕ್ಕೆ ಅಂದ್ರೆ ಈ ಪ್ಲೇಸ್ ಬರ್ಬೇಕು ಅಂದ್ರೆ ಏನೋ ಒಂಥರ ಟೂರಿಸ್ಟ್ ಪ್ಲೇಸ್ ಹಂಗ್ ಬಂದಂಗೆ ಇರ್ತಿ ಇರ್ತಿದ್ದು ಈ ರೋಡಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ. ಇವಾಗ ಸ್ವಲ್ಪ ಟ್ರಾಫಿಕ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಮುಂಚೆ ಹೊಸಕೋಟೆ ಈ ಕಡೆ, ಕೋಲಾರ, ಮದ್ರಾಸ್ ರೋಡ್ ಈ ಕಡೆ ಹೋಗೋರೆಲ್ಲ ಇದೇ ರೋಡಲ್ಲಿ ಆಯ್ತಾ. ಸೊ ಈಗ ಬಂದು ಎಂಟ್ರಿ ಆಗ್ತಾ ಇದೀವಿ. ಈ ಒಂದು ಕೇಬಲ್ ಬ್ರಿಡ್ಜ್ ಮಾಡಿದ್ಮೇಲಿಂದ ಸ್ವಲ್ಪ ಈ ಕಡೆ ಅಂದ್ರೆ ಗಾಡಿಗಳು ಕೆಳಗಡೆ ಅಂಡರ್ ಪಾಸ್ ಅಲ್ಲಿ ಈ ಕಡೆ ಮಹದೇವಪುರ, ಬೆಳಂದೂರು, ಹಿಂಗೆ ಇನ್ನರ್ ರಿಂಗ್ ರೋಡ್ ಕಡೆ ಹಿಂಗ್ ಹೋಗ್ಬೋದು. ಹಿಂಗಿದೆ, ಸಖತ್ತಾಗಿದೆ ಅಲ್ಲ ಈ ಬ್ರಿಡ್ಜ್. ಮುಂಚೆ ಇದೊಂದು ಇವಾಗ ಅಷ್ಟು ಅನ್ಸೋದಿಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಕಟ್ಟಿದಾಗ ಅದೇನೋ ಒಂಥರ ಟೂರಿಸ್ಟ್ ಪ್ಲೇಸ್ ತರಾನೇ ಆಗ್ಬಿಟ್ಟಿತ್ತು. ತುಂಬಾ ಜನ ಇದನ್ನೇ ನೋಡಕ್ಕಂತಾನೆ ತುಂಬಾ ಜನ ಬರೋರು ಟ್ರಾವೆಲ್ ಮಾಡ್ಕೊಂಡು. ಇವಾಗ ನೋಡ್ಬೋದು ಲೆಫ್ಟ್ ಅಲ್ಲಿ ಮೆಟ್ರೋ ಬ್ರಿಡ್ಜ್, ಇದು ಏನ್ ಎಷ್ಟು ಬದಲಾವಣೆ ನಮ್ ಕಣ್ ಮುಂದೆನೆ ಆಗ್ತಿದೆ. ಬಟ್ ಏನಂತಂದ್ರೆ ನಾವ್ ಮಾತ್ರ ಬದಲಾವಣೆ ಆಗ್ತಿಲ್ಲ ಅನ್ನೋ ಆ ನಮ್ಗೆ ಅನ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಗೋಯ್ತು. ಮುಂಚೆ ಇಲ್ಲಾಂದ್ರೆ ಈ ಬ್ರಿಡ್ಜ್ ಮೇಲೆಲ್ಲ ಫುಲ್ ಜಾಮ್ ಇರೋದಪ್ಪ. ಇವಾಗ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಏನೋ ಮಿರಾಕಲ್ ಮಾಡಿದ್ದಾರೆ ಪೊಲೀಸ್ ಅವರು, ಇಲ್ಲಾಂದ್ರೆ ಇಲ್ಲೆಲ್ಲ ಜಾಮ್ ಇರ್ತಿತ್ತೈತೆ. ಇವಾಗ ಹನ್ನೊಂದು ಗಂಟೆ ಸಾರಿ ಹತ್ತು ಗಂಟೆ ನಲ್ವತ್ಮೂರು ನಿಮಿಷ ಆಗಿದೆ. ಈ ಟೈಮಲ್ಲಂತೂ ತುಂಬಿ ತುಳ್ಕೋದು ಅಲ್ಲಿ ಬ್ರಿಡ್ಜ್, ಕೇಬಲ್ ಬ್ರಿಡ್ಜ್ ಅರ್ಧವರೆಗೂ ಟ್ರಾಫಿಕ್ ನಿಂತ್ಕೊಳೋದು. ಇವಾಗ ಅಷ್ಟು ಟ್ರಾಫಿಕ್ ಇಲ್ಲಿ ಇರುವುದಿಲ್ಲ. ಕಾರಣವೇನೆಂದರೆ ಮೋಸ್ಟ್ಲಿ ಏನೋ ಮಿರಾಕಲ್ ಮಾಡಿದ್ದಾರೆ, ಅಂದ್ರೆ ಟ್ರಾಫಿಕ್ ನ ಡಿವೈಡ್ ಮಾಡೋದು ಆ ತರ ಏನೋ ಮಾಡಿದ್ದಾರೆ. ಆದ್ರೆ ರೈಟ್ ಸೈಡ್ ಅಲ್ಲಿ ಇವಾಗ ಕೂಡ ಅಷ್ಟೇನೆ ಒಂದ್ ಸ್ವಲ್ಪ ನಿಂತಿರುತ್ತೆ, ಅಷ್ಟಿಲ್ಲಪ್ಪ ಇವಾಗ. ತುಂಬಾ ಏನೋ ವ್ಯತ್ಯಾಸ ಡಿಫ್ರೆನ್ಶಿಯೇಟ್ ಬಂದ್ಬಿಟ್ಟಿದೆ ಇಲ್ಲಿ. ಫೈನಲಿ ಕರ್ಕೊಂಬಂದು ಕಸ್ಟಮರ್ನ ಡ್ರಾಪ್ ಮಾಡಿದೆ. ಎಲ್ಲಪ್ಪ ಅಂತ ಅಂದ್ರೆ ಇಲ್ಲಿ ಇದು ಬುಲ್ ಟೆಂಪಲ್ ರೋಡು, ಚಾಮರಾಜಪೇಟೆ ಆ ರೋಡಲ್ಲಿ ಇದೀನಿ ಈಗ. ಐನೂರ ಇಪ್ಪತ್ತಾರು ರೂಪಾಯಿ, ಒಂದೂವರೆ ಅವರ್ ಆಲ್ಮೋಸ್ಟ್ ತಗ್ಲತ್ತು. ಅಯ್ಯಯ್ಯೋ ಯಾವ್ದೋ ಮಿಸ್ ಆಯ್ತಲ್ಲಪ್ಪ, ಮಾತಾಡ್ತಾನೆ. ಓಕೆ, ಒಂದೂವರೆ ಅವರ್ ಒಂದೂವರೆ ಗಂಟೆ ತಗ್ಲೈತೆ ಇಲ್ಲಿ ಬರಕ್ಕೆ. ಇದೇ ತರ ಸಿಕ್ಬಿಟ್ರೆ ಲಾಂಗ್ ಬಾಡಿಗೆ ನಮ್ಗೊಂದ್ ಬೆನಿಫಿಟ್, ತುಂಬಾ ಟೈಮ್ ಉಳಿತದೆ. ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದ್ ಇನ್ನೂರು ರೂಪಾಯಿ ಬಾಡಿಗೆ ಅಂತ ಅನ್ಕೊಳ್ಳಿ, ಒಂದು ಒಂದು ಕಾಲ್ ಅವರ್ ಬೇಕು ಡ್ರಾಪ್ ಹಾಕಕ್ಕೆ. ಈ ತರ ಒಂದು ಲಾಂಗ್ ಬಾಡಿಗೆ ಸಿಕ್ಬಿಟ್ರೆ ಆ, ನಮ್ಗೊಂದು ಬೆನಿಫಿಟ್ ಆಯ್ತಾ. ಬೆನಿಫಿಟ್ ಅಂತಂದ್ರೆ ಒಂದು ಒಂದೂವರೆ ಅವರ್ಗೆನೆ ಒಂದ್ ಇಪ್ಪತ್ತಾರು ಇಪ್ಪತ್ತೆಂಟು ಕಿಲೋಮೀಟರ್ ಮೂವತ್ ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೋದು ಆರಾಮಾಗಿ. ಟೈಮ್ ಉಳಿತದೆ, ಅಮೌಂಟ್ ಆಗ್ಬಿಡುತ್ತೆ. ಇನ್ನು ಯಾವ್ದಾದ್ರು ಒಂದ್ ಇಲ್ಲಿಂದ ಒಂದ್ ಲಾಂಗ್ ಬಾಡಿಗೆ ಸಿಕ್ಬಿಟ್ರೆ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ಬುಲ್ ಟೆಂಪಲ್ ರೋಡ್ ಅಲ್ಲಿ ಇದೀನಿ. ಟೈಮ್ ಬಂದು ಹನ್ನೆರಡು ಗಂಟೆ ಏಳು ನಿಮಿಷ ಆಗಿದೆ ಮಧ್ಯಾಹ್ನ. ಸೊ ನೋಡೋಣ ಇಲ್ಲಿಂದ ಎಲ್ಲಿಗೆ ಸಿಗುತ್ತೆ ಅಂತ. ಸ್ವಲ್ಪ ಹಿಂಗೆ ಮೂವ್ ಮಾಡ್ತೀನಿ ಮುಂದ್ಗಡೆ ಎಲ್ಲ, ಮುಂದೆ ಎಲ್ಲ ಮುಂದೆ ಮುಂದಕ್ಕೆ ಎಲ್ಲಿಗಾದ್ರು. ಸೊ ನೋಡೋಣ, ಒಂದ್ ಸ್ವಲ್ಪ ಗಾಡಿನ ರೆಸ್ಟ್ ಬಿಟ್ಟಿದ್ದೀನಿ. ಗಾಡಿ ಕಂಟಿನ್ಯೂಸ್ ಓಡ್ಕೊಂಡ್ ಬಂದಿದ್ದಲ್ವಾ, ಒಂದು ಕೂಲಿಂಗ್ ಒಂದ್ ಹತ್ತು ನಿಮಿಷ ಐದ್ ನಿಮಿಷ ಬಿಟ್ರೆ ಒಳ್ಳೇದು. ನಮ್ ಸೇಫ್ಟಿ, ನಮ್ ಗಾಡಿ, ನಮ್ ಗಾಡಿ ಇಂಜಿನ್ ಅಲ್ವಾ, ನಾವು ನೋಡ್ಕೊಳೋ ಕರ್ತವ್ಯ ನಮ್ದು.
ಇಲ್ಲಿ ಅಕ್ಕಿನ ಒಣಗಾಕಿದ್ದಾರೆ ರೋಡಲ್ಲಿ.
ఇది
ಪಾರಿವಾಳ ಅಂತೂ ಒಳ್ಳೆ ಎಲ್ಲಿ ತಿನ್ನೋದು ಹೆಂಗೆ ತಿನ್ನೋದು ಅಂತ ಯೋಚನೆ ಮಾಡ್ಕೊಂಡು ಚೆಲ್ಕೊಂಡು ಚೆಲ್ಕೊಂಡು ತಿಂತೈತದು.
ಹಬ್ಬ ಮಾಡ್ತಾರೆ.
ಹಾಂ, ಹಬ್ಬ ಅಲ್ಲ, ಅದು ಅಲ್ಲೇ ತಿಂತಾ ಇಲ್ಲ, ಅಷ್ಟಿದ್ರು ಅದು ಆಯ್ಕೊಂಡು ತಿಂತೈತೆ ಒಂದೊಂದೇ, ಅದರಲ್ಲೂ ಕೆಳಗೆ ಚೆಲ್ತೈತೆ ಅದು.
ಹ್ಮ್ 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 ಹಬ್ಬ ಅವ್ರಿಗೆ.
ಹ್ಞೂ ಹೇಳ ಹುಡ್ಗ, ಏನಂದೆ? ಎಲ್ಲ ಹಾಕ್ಲಪ್ಪ, ಈ ಗಾಡಿ ಬೇರೆ ಬಂತು. ಇಲ್ಲಿ ಏನು ಹಿಂಗೆ ಕಟ್ಬಿಟ್ಟವ್ರೆ ಇರೋರೆಲ್ಲ. ಇರ್ರಿ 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 ಇರ್ರಿ. ಅಲ್ಲ, ಇಲ್ಲಿ ಫುಟ್ಪಾತ್ನ ಕಟ್ಟಿರೋ ರೀತಿ ಒಂದು ಅಪ್ಪು ತಗ್ಗು.
ಹ್ಮ್
ಹೇಳ ಹುಡ್ಗ, ಯಾಕಡ ನೀನೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ?
ಅವ್ರೆಲ್ಲ పండగ చేసుకుంటున్నారు చెప్తాడు.
ಹ್ಞೂ ಹಿಂಗೆ ವಾಪಸ್ ಹೋಗ್ಬೇಕಾ ಇಲ್ಲ? ಇಷ್ಟೊಂದು ಪೊಲೀಸರು ಇಲ್ಲೇ ಹಾಕೊಂಡ್ಬಿಟ್ಟವ್ರಲ್ಲ, ಏನಾಯ್ತು? ಇಲ್ಲ, ಬರೀ ಪೊಲೀಸರು ನಿಂತಿದ್ದಾರೆ. ದೊಡ್ಡ ದೊಡ್ಡ ಗಾಡಿಗಳಿದಾವಲ್ಲ, ಸಣ್ಣ ಪುಟ್ಟ ಗಾಡಿಗಳು ಯಾವುದೂ ಇಲ್ಲ. ಸೊ ಇವಾಗ ಎಲ್ಲಿದ್ದೀನಿ ಅಂತಂದ್ರೆ ಎಚ್ ಎಸ್ ಆರ್ ಲೇಔಟ್ ಕಡೆಗೆ ಎಂಟ್ರಿ ಆಗ್ತಾ ಇದ್ದೀನಿ. ರಿಂಗ್ ರೋಡ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ ಸಾಕಾಗೋಯ್ತು ಇವತ್ತು ಅಂತ ಬನಶಂಕರಿ ಹತ್ರ ನಾನು ಹೋಗಿದ್ದು, ಬಾಡಿಗೆ ತಗೊಂಡೋಗಿದ್ನಲ್ಲ, ಅಲ್ಲಂತೂ ಡ್ಯೂಟಿನೇ ಬರ್ತಿರ್ಲಿಲ್ಲ, ಭಾರಿ ಹಿಂಸೆ ಆಗೋಗಿತ್ತು. ಹಂಗೋ ಹಿಂಗೋ ಮಾಡ್ಕೊಂಡು ಹೆಂಗೋ ಈ ಕಡೆಗೆ ಬಂದೆ. ಒಂದು ಎಂ ಜಿ ರೋಡ್ ಬಂದು ಅಲ್ಲೇ ಊಟ ಮಾಡ್ಕೊಂಡು ಈಗ ಒಂದು ಡ್ಯೂಟಿ ಮತ್ತೆ ಸಿಕ್ತು. ಈ ಕಡೆ ಎಚ್ ಎಸ್ ಆರ್ ಕಡೆಗೆ ಬರ್ತಿ ಬಂದಿದ್ದೀನಿ. ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ನೋಡೋಣ ಯಾವ ಥರ ಇರುತ್ತೆ. ಯಾವ ಥರ ಅಂದರೆ ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ನನ್ನ ಟಾರ್ಗೆಟ್ ಆಗೋಗಿದೆ. ಇನ್ನೊಂದು ಮೂವತ್ತು ಪರ್ಸೆಂಟ್ ಬಾಕಿ ಉಳ್ಕೊಂಡಿದೆ. ಯಾವ್ದಾದ್ರು ಸಿಕ್ಬಿಟ್ರೆ ಆಗ್ಬಿಡುತ್ತೆ. ಮತ್ತೆ ಎಲ್ಲ ಸಿಗ್ನಲ್ ಜಂಪ್ ಮಾಡ್ಕೊಂಡ್ ಬರ್ತಾನೆ ಅವ್ರಪ್ಪ. ಲಾಸ್ಟು ಬಾಡಿಗೆ ಎಚ್ ಎಸ್ ಆರ್ ಇಂದ ಇಲ್ಲಿ ಸರ್ಜಾಪುರ್ ರೋಡ್ ಒಂದು ಡ್ರಾಪ್ ಹಾಕೊಂಡು ಸೀದಾ ಮನೆ ಕಡೆಗೆ ಹೊರಟೆ. ಈಗ ಎಲ್ಲಿದ್ದೀನಿ ಅಂತಂದ್ರೆ ವಿಪ್ರೋ ಅಂಬೇಡ್ಕರ್ ನಗರ. ಹೊರಟೆ. ಟೈಮ್ ಎಷ್ಟಪ್ಪ ಅಂತಂದ್ರೆ ಐದ್ ಗಂಟೆ ನಲವತ್ತೇಳು ನಿಮಿಷ ಆಗಿದೆ. ಮಳೆ ಬರೋ ಹಾಗಿದೆ, ಕೆಲವೊಂದ್ ಕಡೆ ಮಳೆ ಹುಯ್ತಾ ಇದೆ. ನಾನ್ ಮನೆ ಕಡೆಗೆ ಹೊರಟೆ. ಹೇಳದ್ನಲ್ಲ ಮುಂಚೆಯಿಂದಾನು ಹೇಳ್ತಿದ್ನಲ್ಲ, ಡ್ಯೂಟಿಗಳಂತೂ ಬರ್ತಿದಾವೆ ಆರಾಮಾಗಿ. ಇವತ್ತು ದಾಟಿಸ್ಬೋದು ನನ್ನ ಟಾರ್ಗೆಟ್ನ. ಆದರೆ ನಾನು ಮಾಡ್ತಾ ಇಲ್ಲ, ನಾನು ಹೊರಟೆ ಅಷ್ಟೇ. ಇವತ್ತೊಂದ್ ದಿವ್ಸ ಮುಗ್ಸೋಣ ಅಂತ. ಅಂದ್ರೆ ಸೀದಾ ಮನೆಗೆ ಹೋಗ್ತೀನಿ. ಬೆಳಗ್ಗೆ ಬೇಗ ಬರೋ ತರ ಪ್ಲಾನ್ ಮಾಡ್ಕೋತಾ ಇದ್ದೀನಿ. ಬೇಗ ಬಂದು ಡ್ಯೂಟಿ ಮಾಡ್ಕೊಂಡು ಬೇಗ ಮನೆಗೆ ಸೇರ್ಕೋಬೇಕು. ಈ ರೋಡಲ್ಲೇ ಇರಕ್ ಆಗಲ್ಲ, ಆ ರೀಸನ್ ಇಂದಾನೆ.
ಸ್ವಲ್ಪ ಮೈಂಡ್ ಸೆಟ್ ಆಯ್ತಾ, ಏನೇ ಕೆಲಸ ಮಾಡಿದ್ರು ಕೂಡ ಒಂದು ಈ ತರ. ಇವಾಗ ನಂದು ಆಲ್ಮೋಸ್ಟ್ ನಾನು ಇವಾಗ ಮನ್ಸ್ ಪಟ್ರೆ ಇನ್ನೊಂದು ಒನ್ ಅವರ್ ಎರಡು ಅವರ್ ಮತ್ತೆ ಡ್ಯೂಟಿ ಮಾಡಿದ್ರೆ ಏನಿಲ್ಲ ಅಂದ್ರೆ ಮುನ್ನೂರ್ ನಾನ್ನೂರು ರೂಪಾಯಿ ಮಾಡ್ಕೊಬಿಡ್ತೀನಿ, ಆಗಲ್ಲ ಅಂತಲ್ಲ. ಆದ್ರೆ ಮೈಂಡ್ ಸೆಟ್ ನ ಒಂದ್ ಸ್ವಲ್ಪ ಮೈಂಡ್ ಸೆಟ್ ನ ಮಾಡ್ಬೇಕು, ಮಾಡೋಂತ ಅವಶ್ಯಕತೆ ಆಗಿದೆ. ಯಾಕಂದ್ರೆ ಬೇಗ ಹೋದ್ರೇನೆ ನನ್ ಕೆಲ್ಸಗಳಾಗೋದು. ನಾವು ಯಾವಾಗ ಮೇಲೆ ಅಪ್ ಅಂಡ್ ಡೌನ್ ಆಗ್ಬಿಡುತ್ತೆ ಅಂದ್ರೆ, ಈಗ ಒಂದ್ ದಿವಸ ಬೇಗ ಹೋಗೋದು, ಒಂದ್ ದಿವಸ ಲೇಟ್ ಆಗಿ ಹೋಗೋದು, ಒಂದ್ ದಿವಸ ಬೇಗ ಹೋಗೋದು, ಒಂದ್ ದಿವಸ ಲೇಟ್ ಆಗಿ ಹೋಗೋದು ಮಾಡ್ಬಿಟ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅದೇ ಇವಾಗ ಆಗ್ತಿರೋದು ಆಯ್ತಾ. ಸೊ ಟಾರ್ಗೆಟ್ ಆಯ್ತಾ ಅಂತಂದ್ರೆ almost almost ninety five percent ಆಗೋಗಿದೆ. ಒಂದ್ ಸ್ವಲ್ಪ ಫೈವ್ ಪರ್ಸೆಂಟ್ ಉಳ್ಕೊಂತು, ತೊಂದ್ರೆ ಇಲ್ಲ. ಬೇಗ ಹೋಗ್ತಾ ಇದ್ದೀನಿ, ಹೋಗಿ ಬೇಗ ಬೇಗ ಸ್ನಾನ ಮಾಡಿ ಹಂಗೆ ಈ ವಿಡಿಯೋ ಎಡಿಟಿಂಗ್ ನ ಮಾಡ್ಬಿಟ್ರೆ ಬೇಗ ಬೇಗ ನಂದು ಕೂಡ ಅಂದ್ರೆ ಕೆಲ್ಸಗಳಾಗುತ್ತೆ. ರಾತ್ರಿ ಬೇಗ ಮನಿಕೋಬಹುದು, ಮತ್ತೆ ಬೆಳಗ್ಗೆ ಬೇಗ ಬರ್ಬೋದು ಡ್ಯೂಟಿಗೆ. ಇನ್ನು ಆದಷ್ಟು ಬೆಳಗ್ಗೆ ಬೇಗ ಬರಕ್ಕೇನೆ ಪ್ಲಾ ಪ್ಲಾನ್ ಮಾಡ್ತಾ ಇರೋದು. ಜೈ ಶ್ರೀರಾಮ್. ಬೆ- ಬೆಳಗ್ಗೆ ಬೇಗನೆ ಬರೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಒಂದು ಹೆಂಗಾದ್ರೂ ಮಾಡಿ ಐದೂವರೆ ಆರು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡ್ಲೇಬೇಕು, ಆ ತರ ಪ್ಲಾನಿಂಗ್ ಅಲ್ಲಿ ಇದೀನಿ. ಯಾಕಂದ್ರೆ ಮೈಂಡು ಇನ್ನೂ ನನ್ಗೆ ಸೆಟ್ ಆಗಿಲ್ಲ ಆಯ್ತಾ. ಆ, ಸುಮಾರು ಹೇಳ್ಬೇಕು ಹೇಳ್ಬೇಕು ಅಂದ್ರೆ ಒಂದು ಎರಡೂವರೆ ವರ್ಷದಿಂದ ನನ್ನ ಡ್ಯೂಟಿಗಳೆಲ್ಲ ಬಂದು ಆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿರೋದು ನಾನು. ಹಾಗಾಗಿ ಇವಾಗ ಸ್ವಲ್ಪ ಅದಕ್ಕಿಂತ ಮುಂಚೆ ಸ್ವಲ್ಪ ಬೇಗ ಡ್ಯೂಟಿಗಳನ್ನ ಸ್ಟಾರ್ಟ್ ಮಾಡ್ತಿದ್ದೆ. ಒಂದ್ ಕಡೆ ಡ್ಯೂಟಿಗೆ ಹೋಗ್ತಿದ್ನಲ್ಲ, ಆ ಟೈಮಲ್ಲಿ ಕೂಡ ಸ್ವಲ್ಪ ಬೇಗ ಹೋಯ್ತಿದ್ದೆ ಡ್ಯೂಟಿಗೆ ಹೋಗ್ಬೇಕು ಅಂತ. ಒಂದು ಮನೆ ಎಲ್ಲ ಒಂದು ಏಳು ಗಂಟೆಗೆಲ್ಲ ಬಿಟ್ಬಿಡ್ತಿದ್ದೆ. ಒಂದ್ ಎರಡೂವರೆ ವರ್ಷ ತಪ್ಪೋಯ್ತು ಈ ತರ ಬೇಗ ಡ್ಯೂಟಿಗೆ ಹೋಗೋದು. ಹಂಗಾಗಿ ಇವತ್ತು ಇವಾಗ ಸ- ಮತ್ತೆ ಅಭ್ಯಾಸ ಮಾಡ್ಕೊಂತ ಇದೀನಿ, ಬೆಳಗ್ಗೆ ಬೇಗ ಹೋಗಕ್ಕೆ, ಸಾಯಂಕಾಲ ಬೇಗ ಬರಕ್ಕೆ ಬೆಳಗ್ಗೆ. ಸೊ ನೋಡೋಣ ಎಲ್ಲಿ ಗಂಟ ಹೋಗುತ್ತೆ, ಯಾವ ಯಾವ ತರ ಆಗುತ್ತೆ ಅಂತ. ಸೊ ಈಗ ಹೋಗ್ತಾ ಗ್ಯಾಸ್ ಹಾಕಿಸ್ಕೋಬೇಕು. ಹಾಗೆ ಇನ್ನೊಂದ್ ವಿಷಯ ಹೇಳ್ಬೇಕಿತ್ತು, ಅದೇನಪ್ಪಾ ಅಂದ್ರೆ ಇವಾಗ ಈ ತರ ಮಾಡ್ತಾ ಇದೀನಲ್ಲ, ಸಿಗೋ ಬಾಡಿಗೆ ಎಲ್ಲಾನು ಹೊಡಿತಾ ಇದೀನಿ. ಹಂಗಾಗಿ ಎರಡು ಎರಡೂವರೆ ಕಿಲೋಮೀಟರ್ ಪಿಕಪ್ ಹೋಗ್ಬೇಕು. ಹಂಗಾಗಿ ಸ್ವಲ್ಪ ಡ್ರೈ ರನ್ ಜಾಸ್ತಿ ಆಗಿದೆ, ಆದ್ರೆ ಟೈಮ್ ಉಳಿತಾ ಇದೆ. ಈ ತರ ಬೇಗ ಹೋಗ್ಬೋದು. ಇವತ್ತಿನ ದಿವಸ ಮಧ್ಯಾಹ್ನ ಬನಶಂಕರಿನಲ್ಲಿ ಒಂದು ಏನಿಲ್ಲ ಅಂದ್ರೆ ಒಂದು ಎರಡು ಎರಡೂವರೆ ಅವರ್ ತುಂಬಾ ಟೈಮ್ ವೇಸ್ಟ್ ಆಗೋಯ್ತು. ಅಲ್ಲಿ ಯಾವ್ದು ರ್ಯಾಪಿಡೋ ನಮ್ಮ ಯಾತ್ರಿ ಯಾವ್ದ್ರಲ್ಲೂ ಡ್ಯೂಟಿ ಬರ್ತಾ ಇರ್ಲಿಲ್ಲ. ಓ- ಓಲಾದಲ್ಲಿ ಮಾತ್ರ ಪಡ್ಕೊಳೋದು, ಅದು ಬೇರೆ ಓಲಾದಲ್ಲಿ ಸಿಕ್ಕಾಪಟ್ಟೆ ಲಾಂಗ್ ಪಿಕಪ್ ಈ ತರ ಇತ್ತು ಇವತ್ತು ಬನಶಂಕರಿನಲ್ಲಿ. ಮಧ್ಯಾಹ್ನ ಆಲ್ಮೋಸ್ಟ್ ಹನ್ನೊಂದುವರೆಯಿಂದ ಹಿಡಿದು ಒಂದು ಎರಡೂವರೆವರೆಗೂನು ಒಂಥರ ಸೈಕ್ ಆಗೋದೆ, ಹುಚ್ಚಿಡ್ದಂಗ ಆಗೋಯ್ತಲ್ಲಿ.
ಹಂಗಾಗಿ ಈಗ ಹೋಯ್ತೆ ಗ್ಯಾಸ್ ಹಾಕಿಸ್ಕೋಬೇಕು. ಈತೆ ಇದೇ ತರ ಇತ್ತು ಇವತ್ತಿನ ದಿವ್ಸ. ಬಾಡಿಗೆ ಹಿಂಗಿತ್ತು ಅಂದ್ರೆ ಹೇಳದ್ನಲ್ಲ, ninety percent ninety five percent ಅಷ್ಟು ಅರ್ನಿಂಗ್ಸ್ ಆಯ್ತು. ಇನ್ ಫೈವ್ ಪರ್ಸೆಂಟ್ ಉಳ್ಕೋಬಿಡ್ತು, ಅದು ಏನು ಮಾಡಕ್ ಆಗಲ್ಲ. ಇವಾಗ ಹೋಗ್ತಾ ಇಲ್ಲೇ ಸರ್ಜಾಪುರ್ ರೋಡಲ್ಲಿ ಗ್ಯಾಸ್ ಹಾಕಿಸ್ಕೊಂಡು ಹೋಗ್ಬಿಟ್ರೆ ನಾಳೆ ಮತ್ತೆ ನಮ್ಗೆ ಟೆನ್ಷನ್ ಇರೋದಿಲ್ಲ. ಇದೊಂದು ನನ್ಗೆ ಒಳ್ಳೆ ಒಳ್ಳೇದಾಗೋಯ್ತು ಅಂತ ಹೇಳ್ಬೋದು. ಈ ಬಂಕ್ ಬಂದ್ಮೇಲಿಂದ ನನ್ ಗ್ಯಾಸ್ಗೋಸ್ಕರ ಪರದಾಡೋ ಅಂತ ಅವಶ್ಯಕತೆನೇ ಇಲ್ಲ. ಸೊ ಫೈನಲಿ ಗ್ಯಾಸ್ ಹಾಕ್ಸೋಣ ಅಂತ ಬಂದಿದ್ದೀನಿ. ಹಾಗೆ ಇಲ್ಲಿಗೆ ಈ ವಿಡಿಯೋ ಕೂಡ ನಾನು ಮುಗಿಸ್ತೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಇಷ್ಟ ಆದ್ರೆ ಕೂಡಲೇ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಈ ನಿಮ್ಮ ಬ್ರದರ್ನ ಅಂತ ಕೇಳ್ಕೊತೀನಿ. ಎಲ್ಲಾರ್ಗೂ ನಮಸ್ಕಾರ.